ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಮಗೆ ಈ ರೀತಿ ರೆಡಿ ಕುಚ್ಚುಗಳು ಬೇಕಾಗುತ್ತೆ. ಈ ಥರ ರೆಡಿ ಕುಚ್ಚನ್ನ ಯಾವ ರೀತಿ ಮಾಡಬೇಕು ಅಂತನ ರೀಸೆಂಟಾಗಿ ನಾನು ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಇನ್ ಕೇಸ್ ನಿಮಗೇನಾದರೂ ಗೊತ್ತಾಗಿಲ್ಲ ಅಂತ ಅಂದರೆ ಆ ವಿಡಿಯೋನ ನೋಡ್ಕೊಳ್ಳಿ, ಯಾವ ರೀತಿ ಮಾಡೋದು ಅಂತಲೇ ಗೊತ್ತಾಗುತ್ತೆ. ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಒಂದು ಸೈಡ್ 4 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 8 ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ಥ್ರೆಡ್ನ ತೊಗೊಂಡು ನೋಡಿ, ಫಸ್ಟ್ ನಾವು ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ನ ಮಾಡಿ ಆದಮೇಲೆ ಬೀಡ್ ಹಾಕೋಬೇಕು. 1, 2, 3, 3 ಬೀಡನ್ನ ಹಾಕೋಬೇಕು ಫಸ್ಟು. ಅದಾದಮೇಲೆ ನಾವು ರೆಡಿ ಮಾಡ್ಕೊಂಡಿರುವಂಥ ರೆಡಿ ಕುಚ್ಚನ್ನ ಹಾಕೋಬೇಕು. ಕುಚ್ಚು ಹಾಕೋಬೇಕಾದ್ರೆ ನೋಡಿ, ಈ ರೀತಿ ಗೋಲ್ಡ್ ಕಲರ್ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಅದು ನಮಗೆ ಮುಂದೆಗಡೆ ಕಾಣಿಸ್ತಾ ಇರಬೇಕು, ಆ ಥರ ಹಾಕೋಬೇಕು. ಅದಾದಮೇಲೆ 2 ಮತ್ತೆ ಬೀಡನ್ನ ಹಾಕೋಬೇಕಾಗುತ್ತೆ. ಈಗ ನೋಡಿ, ಈ ರೀತಿ ರೌಂಡಾಗಿ ಅದನ್ನು ಇಟ್ಕೊಂಡು ಫಸ್ಟ್ ಒಂದು ಬೀಡ್ ಏನು ಹಾಕೊಂಡಿರ್ತೀವಲ್ಲ, ಆ ಬೀಡ್ ಮೇಲ್ಗಡೆಯಿಂದ ಕೆಳಗಡೆ ನಾವು ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಗ ನಮಗೆ ಕುಚ್ಚು ನೋಡಿ ಈ ರೀತಿ ಟರ್ನ್ ಆಗುತ್ತೆ. ಟರ್ನ್ ಆದಾಗ ನಮಗೆ ಕುಚ್ಚು ಸೀದಾ ಸೈಡ್ಗೆ ಬರುತ್ತೆ. ಫಿನಿಶಿಂಗ್ ಕೂಡ ಆವಾಗ ನೀಟಾಗಿ ಕಾಣಿಸ್ತಾ ಇರುತ್ತೆ. ಅದಾದಮೇಲೆ ಈಗ ನಾವು ಬೀಡನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡೋದಕ್ಕೆ ಒಂದು ಸರಿ ನೋಡಿ ಈ ರೀತಿ ಥ್ರೆಡ್ನ ತೊಗೊಂಡು ಬನ್ನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಈ ರೀತಿ ಥ್ರೆಡ್ನ ತೊಗೊಂಡ್ಬಂದು ಆ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಈಗ ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ನಿಮ್ಗೆ ಈ ಥರ ಮಾಡ್ಕೊಂಡಿಲ್ಲ ಅಂತಂದರೆ ಕುಚ್ಚಿನ ಮೇಲೆ ಎತ್ತಿ ಬ್ಯಾಕ್ ಸೈಡ್ ಕೂಡ ನಾವು ಈ ರೀತಿ ಲಾಕ್ನ ಮಾಡ್ಕೋಬೋದು. ಒಂದು ನೋಡಿ ಕುಚ್ಚು ಅನ್ನೋದು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು 3 ಕುಚ್ಚನ್ನ ಕಟ್ಟಿ ತೋರಿಸಿದ್ದೀನಿ. ಇಲ್ಲಿ ನೀವು ಮಧ್ಯಕ್ಕೆ ಬೇಕಿದ್ದರೆ ಸೀರೆದು ನೆಕ್ಸ್ಟ್ ಕಲರ್ ಏನಿರುತ್ತೆ ಅಲ್ವ ಅದನ್ನು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಒಟ್ಟು 80 ಎಳೆ ಥ್ರೆಡ್ನ ತಗೋತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಒಂದು ಸೈಡ್ ಥ್ರೆಡ್ಡು 80 ಎಳೆ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ ನಮಗೆ 160 ಎಳೆ ಥ್ರೆಡ್ ಆಗುತ್ತೆ. ಆ ಥರ ನಾನಿಲ್ಲಿ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ನೂ ಒಂದು ನೀಡಲ್ಗೆ ನಾನು ಈ ಥರ ಗೋಲ್ಡ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಒಂದು ಸೈಡು 10 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅದು ಡಬಲ್ ಆದಾಗ 20 ಎಳೆ ಥ್ರೆಡ್ ಆಗುತ್ತೆ. ಆ ಥರ ಇಲ್ಲಿ ನಾನು ಥ್ರೆಡ್ನ ತೊಗೊಂಡಿದ್ದೀನಿ. ಸ್ಯಾರಿ ಫುಲ್ಲು ಒಂದೇ ಕಲರಲ್ಲಿದೆ ಸ್ನೇಹಿತರೆ, ಪರ್ಪಲ್ ಕಲರಲ್ಲಿದೆ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ ಬರೀ ಒಂದೇ ಕಲರಲ್ಲಿ ಕುಚ್ಚು ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಸ್ವಲ್ಪ ಡಿಫ್ರೆಂಟಾಗಿ ಕುಚ್ಚನ್ನ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಅಗಲವಾಗೇ ಹೋಲ್ ಮಾಡ್ಕೋಬೇಕು. ಹೋಲ್ ಮಾಡ್ಕೊಂಬಿಟ್ಟು ಅಂದರೆ ಆ ಸೀರೆ ಯಾವ ಥರ ಇರುತ್ತೆ ಅಲ್ವಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೋಡಿ, ಈ ರೀತಿ ಥ್ರೆಡ್ನ ತೊಗೊಂಬರ್ತೀನಿ. ಕುಚ್ಚು ಲೆಂತು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ತುಂಡ ಬೇಕು ಅಂದರೆ ತುಂಡ ಮಾಡ್ಕೊಳ್ಳಿ, ಅಥವಾ ಇನ್ನು ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅವರು ಚಿಕ್ಕ ಚಿಕ್ಕದಾಗೇ ಕುಚ್ಚುಗಳು ಬೇಕು ಅಂತ ಹೇಳಿದ್ರಿಂದ ಚಿಕ್ಕದಾಗೇ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಫಸ್ಟು ನಾವು ಥ್ರೆಡ್ನ ತಂದು ಕುಚ್ಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಿಡ್ಕೋಬೇಕು. ಅದಾದಮೇಲೆ ನಾವೇನು ಇನ್ನೊಂದು ನೀಡಲ್ಗೆ ಗೋಲ್ಡ್ ಕಲರ್ ಥ್ರೆಡ್ ಹಾಕಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ನೋಡಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ತಗೋಬೇಕು. ಇದಕ್ಕೇನು ಹೋಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಥ್ರೆಡ್ ಇರೋದ್ರಿಂದ ಚೆನ್ನಾಗಿ ಬೇಗನೆ ಬಂದುಬಿಡುತ್ತೆ. ನೋಡಿ, ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ನಮಗೆ ಮಧ್ಯಕ್ಕೆ ಬರೋ ಥರ ಬೆರಳು ಕೆಳಗಡೆ ಹಾಕೋಬೇಕು ಥ್ರೆಡ್ನ. ಹಾಕ್ಕೊಂಡು ಇವಾಗ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಇದರಿಂದ ನಾವು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಇವಾಗ ಒಂದೇ ಕಲರಲ್ಲಿ ಸೀರೆ ಇದ್ದಾಗ ಬರೀ ಅದೇ ಕಲರ್ ಥ್ರೆಡ್ಡಲ್ಲೇ ಕುಚ್ಚು ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಸ್ನೇಹಿತರೆ. ಸೊ ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಕುಚ್ಚುಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಈ ಥರ ಒಂದು 3ರಿಂದ 4 ಸರಿ ಕುಚ್ಚನ್ನು ಗಂಟು ಹಾಕ್ಕೊಂಡು ಈ ರೀತಿ ಥ್ರೆಡ್ನ ತಂದು ಎಷ್ಟು ಲೆಂತಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಸೇಮ್ ಲೆಂತ್ಗೆ ನೋಡಿ ಈ ಥರ ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಉದ್ದ ತುಂಡ ಏನಾದರೂ ಥ್ರೆಡ್ಗಳಿದ್ದರೆ ಅದನ್ನು ಕೂಡ ನೋಡಿ ಕಟ್ ಮಾಡಿಕೊಂಡು ಈ ಥರ ಒಂದೇ ಲೆವೆಲ್ಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ನಾನು ಯಾವ ರೀತಿ ಮೆಷರ್ಮೆಂಟ್ ಮಾಡ್ಕೋತೀನಿ ಅಂತಂದರೆ, ನಂದು ಹೆಬ್ಬೆಟ್ಟಿನ ಬೆಳ್ಳೆನೇ ತಗೋತೀನಿ ಸ್ನೇಹಿತರೆ. ನನಗೆ ಇದು ಕರೆಕ್ಟ್ ಮೆಷರ್ಮೆಂಟು ನೀಟಾಗಿ ಗೊತ್ತಾಗುತ್ತೆ. ನಿಮಗೇನಾದರೂ ಆ ಥರ ಗೊತ್ತಾಗಿಲ್ಲ ಅಂತಂದರೆ ನೀವು ಅಳತೆ ಟೇಪ್ ತೊಗೊಂಡು ಅರ್ಧ ಇಂಚಿಗೆ ಬೇಕಾ ನಿಮಗೆ ಕುಚ್ಚು ಅಥವಾ 1 ಇಂಚಿಗೆ ಗ್ಯಾಪ್ ಬಿಟ್ಕೊಂಡು ಹಾಕೋಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಾವು ಕೆಳಗಡೆ ಏನು ಥ್ರೆಡ್ ಬಿಟ್ಕೋತೀವಲ್ಲ ಅದನ್ನು ಕರೆಕ್ಟಾಗಿ ನೋಡಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನೇ ಬಿಟ್ಕೊಳ್ರಿ. ತುಂಬ ಥ್ರೆಡ್ಡೆಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗ್ಬಿಡ್ರಿ. ಕೆಲವರು ನಾನು ಕಟ್ಟೋದನ್ನು ನೋಡಿದ್ದೀನಿ ಸ್ನೇಹಿತರೆ, ತುಂಬ ಉದ್ದ ಉದ್ದ ಥ್ರೆಡ್ಗಳನ್ನೆಲ್ಲ ಬಿಟ್ಟು ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿರ್ತಾರೆ. ಆ ಥರ ಮಾಡಿಕೊಂಡ್ರೆ ಸುಮ್ಮನೆ ಥ್ರೆಡ್ ವೇಸ್ಟ್ ಆಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಬಿಟ್ಕೊಂಡ್ರೆ ಸಾಕು, ಸುಮ್ಮನೆ ವೇಸ್ಟ್ ಮಾಡೋ ಅಂಥ ಒಂದು ನೆಸೆಸಿಟಿ ಇರೋದಿಲ್ಲ. ಇಟ್ಕೊಂಡು ಮತ್ತು ಈ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಫಸ್ಟ್ ಒಂದು ರೌಂಡ್ ಈ ಥರ ಹಾಕ್ಕೊಂಬಿಟ್ಟು, ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ನಾಟ್ ಹಾಕ್ತಾರೆ ಸ್ನೇಹಿತರೆ. ನಾನು ಯಾವಾಗ್ಲೂ ಒಂದೇ ಥರ ಅಂತ ಏನು ಹಾಕೋದಕ್ಕೆ ಹೋಗಲ್ಲ, ಕೆಲವೊಂದೊಂದು ಸರಿ ಒಂದೊಂದು ಸರಿ ಒಂದೊಂದು ಥರ ಹಾಕ್ಕೊಂಬಿಡ್ತೀನಿ.
ನೋಡಿ, ಒಂದೆರಡು ಸರಿ ಕುಚ್ಚನ್ನು ಗಂಟು ಹಾಕೊಂಡ್ಬಿಟ್ಟು ಅದಾದಮೇಲೆ ನಾನು ಈ ಥರ ಥ್ರೆಡ್ ಶಾರ್ಟೇಜ್ ಇದ್ದಾಗ ಏನು ಮಾಡ್ತೀನಿ, ಇಲ್ಲಿ ಮುಂದೆಗಡೆಯಿಂದ ಹಾಕೋ ಬದಲು ನೋಡಿ ಈ ಥರ ಹಿಂದೆಗಡೆಯಿಂದನೇ ಥ್ರೆಡ್ನ ಎಳ್ಕೊಂಬಿಡ್ತೀನಿ. ಎಳ್ಕೊಂಡು ಇಲ್ಲಿ ನೀಡಲ್ಲಿರುತ್ತೆ ಅಲ್ವಾ, ಇದನ್ನು ಒಂದು ಸ್ವಲ್ಪ ಈ ಥರ ಓಪನ್ ಮಾಡಿಕೊಂಡು ಹಿಂಗೆ ಕಟ್ ಮಾಡಿಕೊಂಡು ನೀರೆಲ್ಲ ಆಚೆ ತಗೋತೀನಿ. ಅಂದರೆ ಥ್ರೆಡ್ ಕಮ್ಮಿ ಇದ್ದಾಗ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ, ಕುಚ್ಚು ಎಷ್ಟು ಲೆಂತಲ್ಲಿ ಬಿಟ್ಟಿರ್ತೀವೋ ಅಷ್ಟು ಲೆಂತಲ್ಲಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಚೂರು ಕೂಡ ಥ್ರೆಡ್ ವೇಸ್ಟ್ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ನೀಟಾಗಿ ನಾವು ಕುಚ್ಚುಗಳನ್ನ ಕಟ್ಕೋಬೋದು. ಈಗ ಆಲ್ರೆಡಿ ನಾನೊಂದು ಮುಕ್ಕಾಲು ಭಾಗ ಸ್ಯಾರಿನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ ಡಿಸೈನು. ಈ ಒಂದು ಡಿಸೈನ್ನ ತೋರಿಸೋದಕ್ಕೆ ಅಂತ ಹೇಳಿ 4 ಟ್ಯಾಸಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಹಾಕೋದು ಅಂತನ ತೋರಿಸ್ಕೊಡ್ತೀನಿ ಈಗ. ಹಾಗೆಯೇ ಈ ಡಿಸೈನ್ನ ಹಾಕೊಳ್ಳೋದಕ್ಕೆ ಅಂತ ನೋಡಿ ನಾನು ಈ ಥರ ಫ್ಲವರ್ ಬೀಡನ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಯಾವ ರೀತಿ ಹಾಕೋದು ಅಂತ ನೋಡೋಣ. ಇಲ್ಲಿ ನಾನು ನಾರ್ಮಲ್ ಹೆಮ್ಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸೈಡು 4 ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ 8 ಎಳೆ ಥ್ರೆಡ್ ಆಗುತ್ತೆ. ಆ ಥರ ಥ್ರೆಡ್ನ ತಗೋಬೇಕು. ಥ್ರೆಡ್ನ ತಗೊಂಡು ನೋಡಿ ಫಸ್ಟು ಈ ರೀತಿ ನೀಡಲ್ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಈ ಥರ ಟೈಟಾಗಿ ಒಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಆದಮೇಲೆ ಇಲ್ಲಿ ನಾನು ಈ ಬೀಡನ್ನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಬೀಡ್ ಹಾಕೋಬೇಕು. ಬೀಡ್ ಹಾಕಿ ಆದಮೇಲೆ ಒಂದು ಕುಚ್ಚನ್ನು ಹಾಕೋತೀನಿ. ಈ ಕುಚ್ಚನ್ನು ನಾವು ನೀಡಲ್ ಒಳಗಡೆ ಹಾಕೋಬೇಕಾದ್ರೆ ಕರೆಕ್ಟಾಗಿ ಇಲ್ಲೇ ನಮಗೆ ಥ್ರೆಡ್ ಇರುತ್ತೆ ಅಲ್ವಾ, ಅದು ಪ್ರತಿಯೊಂದೂ ಬರಬೇಕು ಒಳಗಡೆ. ಆ ಥರ ನೋಡಿ ಹಾಕೋಬೇಕು. ಹಾಕ್ಕೊಂಡು ಮತ್ತೆ ಇಲ್ಲಿ ಇನ್ನೂ ಒಂದು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ನೋಡಿ ಈ ಬೀಡನ್ನ ಈ ಥರ ಹಿಡ್ಕೋಬೇಕು. ಹಿಂಗೆ ಪಕ್ಕಕ್ಕೇ ಬರಬೇಕು, ಈ ಥರ ಪಕ್ಕಕ್ಕೆ ಬರಬೇಕು. ಆ ಥರ ನಾವು ಎಲ್ಲಿಗೆ ನೀಡಲ್ ಹಾಕಿ ಥ್ರೆಡ್ನ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಇವಾಗ ಇಲ್ಲಿಗೆ ಹಾಕ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ಇಲ್ಲಿಗೆ ನಾನು ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋತೀನಿ. ಈ ಥರ ಆಚೆ ತಗೊಂಡು ಬೀಡೇನು ಲಾಕ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಹಾಗೆಯೇ ಮತ್ತೆ ನೋಡಿ ಈ ಬೀಡು ಒಳಗಡೆಯಿಂದ ನೀಡಲ್ ಹಾಕಿ, ಅಂದರೆ ಬೀಡ್ ಹೋಲ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಈ ಥರ ಆಚೆ ತಗೋತೀನಿ. ಆಗ ನಮಗೆ ಈ ಥರ ಬರುತ್ತೆ. ಸೊ ಈಗ ಏನು ಮಾಡಬೇಕು ಅಂತ ಅಂದರೆ ಇನ್ನೊಂದು ಕುಚ್ಚನ್ನು ತಗೋತೀನಿ.
ಇನ್ನೊಂದು ಕುಚ್ಚನ್ನು ತಗೋತೀನಿ. ನೋಡಿ, ಈ ಥರ ನಾವೇನು ಥ್ರೆಡ್ ಹಾಕೊಂಡಿರ್ತೀವಲ್ಲ, ಇದು ಬ್ಯಾಕ್ ಸೈಡಿಗೆ ಬರಬೇಕು. ನಾರ್ಮಲಾಗಿ ಇರೋದು ಈ ಥರ ಸಾದಾ ಇರೋದು ಫ್ರಂಟ್ ಸೈಡಿಗೆ ಬರಬೇಕು. ಆ ಥರ ನೋಡಿ ಹಾಕ್ಕೋಬೇಕು. ಈಗ ಮತ್ತೆ ಅದೇ ಥರ ಫುಲ್ ಎಲ್ಲ ಥ್ರೆಡ್ಡನ್ನು ನೀಟಾಗಿ ಬರೋ ಥರ ನೋಡಿಕೊಂಡು ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಬೀಡನ್ನ ಹಾಕೋತೀನಿ. ಹಾಕಿ ಇದನ್ನು ಕೂಡ ಅಷ್ಟೇ ನೋಡಿ, ಈ ಥರ ನೋಡಿಕೊಂಡು ಇದ್ರ ಪಕ್ಕನೇ ಬರಬೇಕು ಬೀಡು. ಆ ಥರ ನೀಡಲ್ಲಿ ಹಾಕಿ ಥ್ರೆಡ್ನ ತಗೋತೀನಿ. ನೋಡಿ, ಈ ಥರ ಬರಬೇಕು. ಮತ್ತು ಬೀಡ್ ಒಳಗಡೆಯಿಂದನೇ ಇದೇ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡಾಗ ನಮಗೆ ನೋಡಿ ಕುಚ್ಚುಗಳು ಈ ಥರ ಬಂದಿರುತ್ತೆ. ಆಮೇಲೆ ಬೇಕಾದರೆ ನೀವು ಕುಚ್ಚು ಉದ್ದ ತುಂಡ ಇದ್ದರೆ ಅದನ್ನು ಕಟ್ ಮಾಡ್ಕೋಬೋದು. ಈಗ ನೋಡಿ ಏನು ಮಾಡಬೇಕಂದ್ರೆ ಇವೆರಡು ಕುಚ್ಚನ್ನು ಸೇರಿಸಿ ಇಲ್ಲಿ ಇದರೊಳಗಡೆಯಿಂದ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಎರಡು ಕುಚ್ಚು ಒಳಗಡೆಯಿಂದನೂ ತಗೋಬೇಕು ಇದನ್ನು. ನೋಡಿ, ಈ ಥರ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡಾಗ ನಮಗೆ ಕುಚ್ಚನ್ನೋದು ಇನ್ನೂ ಸ್ಟಿಫಾಗಿ ಈ ಥರ ಕುತ್ಕೊಳ್ಳುತ್ತೆ ಬಂದು. ನೋಡಿ, ಈ ಥರ ತೊಗೊಳ್ಬೇಕು. ತಗೊಂಡು ಈ ಥರ ಥ್ರೆಡ್ನ ತೊಗೊಂಡಿದ್ದಾಯ್ತಲ್ವ, ಇಲ್ಲೇನು ಮಾಡಬೇಕು ಅಂದರೆ ನೀವು ಬೇಕು ಅಂದರೆ ಇಷ್ಟೇ ಡಿಸೈನ್ ಮಾಡಿಕೊಂಡು ಇಲ್ಲಿ ನಾಟ್ ಮಾಡಿಕೊಂಡು 3 ಬೀಡು 2 ಕುಚ್ಚು ಈ ಥರ ಬರೋ ಥರ ಬೇಕಾದರೂ ಹಾಕೋಬೋದು. ಆದರೆ ನಾನು ಇಲ್ಲಿ ನೆಕ್ಸ್ಟ್ ಇನ್ನೂ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ಈ ರೀತಿ ಬೀಡ್ ಹಾಕ್ಕೊಂಡು ನೋಡಿ ಕರೆಕ್ಟಾಗಿ ಇಲ್ಲಿ ಬರೋ ಥರ ನಾವು ಇಟ್ಕೋಬೇಕು. ಅಂದರೆ ಇಲ್ಲೇನು ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ನೋಡಿ, ಈ ಗ್ಯಾಪ್ ಹತ್ರ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಮತ್ತೆ ನಾವು ಇದರೊಳಗಡೆಯಿಂದನೇ ಈ ರೀತಿ ನೀಡಲ್ನ ಚುಚ್ಕೊಂಡು ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೋಡಿ, ಹಿಂಗೆ ಎಳ್ಕೋಬೇಕು. ಈಗ ಈ ಬೀಡ್ ಸ್ವಲ್ಪ ನಮಗೆ ಲೂಸ್ ಇರುತ್ತೆ ಅಲ್ವಾ, ಅದಕ್ಕೆ ಏನು ಮಾಡಬೇಕು ಅಂದರೆ ಈ ಬೀಡ್ ಒಳಗಡೆಯಿಂದ ನೀಡಲ್ಲಿ ಹಾಕಿ ಮತ್ತು ನೋಡಿ ಈ ಥರ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡು ಇಲ್ಲೇನು ತುಂಬ ಟೈಟ್ ಮಾಡೋದಕ್ಕೇನು ಹೋಗಬೇಡಿ. ಈಗ ಜಸ್ಟ್ ಈ ರೀತಿ ಎಳ್ಕೊಂಬಂದು ನೀವು ಬೇಕು ಅಂತ ಅಂದರೆ ನೋಡಿ ಈ ಥರ ಒಂದು ಲಾಕ್ ಥರ ಕೂಡ ಮಾಡ್ಕೋಬೋದು. ಇಲ್ಲಿ ಸಾರಿ, ಇಲ್ಲಿ ಒಂದು ಲಾಕ್ ಥರ ಮಾಡ್ಕೋಬೇಕಾಗತ್ತೆ. ತಂದು ಇದರೊಳಗಡೆಯಿಂದ ಈ ಬೀಡ್ ಒಳಗಡೆಯಿಂದ ಸಾರಿ ಈ ಥ್ರೆಡ್ ಒಳಗಡೆಯಿಂದ ಒಂದು ಲಾಕ್ ಮಾಡ್ಕೊಂಡ್ಬಿಡಬೇಕು. ಲಾಕ್ ಮಾಡಿ ಇದರೊಳಗಡೆಯಿಂದ ಮತ್ತೆ ನಾವು ನೀಡನ್ನು ಆಚೆ ತಗೋಬೇಕು.
ಆಚೆ ತಗೊಂಡು ಈ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದಾಗ ನಮಗೆ ನೋಡಿ ಕುಚ್ಚನ್ನೋದು ಈ ಥರ ಬಂದಿರುತ್ತೆ. ಈ ಥರ 3 ಬೀಡ ಹಾಕ್ಕೊಂಡು 2 ಕುಚ್ಚು ಕಾಣಿಸೋ ಥರ ಆ ಥರ ಬೇಕಾದರೂ ಹಾಕೋಬೋದು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಫಸ್ಟ್ ಡಿಸೈನ್ನ ಈ ರೀತಿ ಹಾಕ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಕುಚ್ಚನ್ನು ಈ ರೀತಿ ಹಾಕ್ಕೊಂಡಿದ್ದೀನಿ. ಎರಡನೇ ಕುಚ್ಚನ್ನು ನಾನು ಆಗಲೇ ಹೇಳಿದೆ ಅಲ್ವಾ ನಿಮಗೆ, ಈ ಥರ ಬೇಕು ಅಂದ್ರೂ ಹಾಕೋಬೋದು ನೀವು ಅಂತ. ಸೊ ಇದೇ ಥರ ಹಾಕಿದ್ದೀನಿ ನೋಡಿ, ಎರಡು ಥರ ಹಾಕಿ ತೋರಿಸ್ತಿದ್ದೀನಿ. ಈ ಡಿಸೈನ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಡೀಟೇಲಾಗಿ ಎಲ್ಲದನ್ನು ಹೇಳಿದ್ದೀನಿ. ಈ ಡಿಸೈನ್ ಇಲ್ಲಿವರೆಗೂ ನೀವು ನಾನು 3 ಬೀಡ್ ಏನು ಹಾಕ್ಕೊಂಡೆ ಅಲ್ವಾ, ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡ್ರೆ ಅಷ್ಟೇ ಆಗುತ್ತೆ. ಸೊ ಹಾಗಾಗಿ ಇದು ಈಸಿ ಇರುತ್ತೆ ಅಂತ ಇದನ್ನೇನು ನಾನು ತೋರಿಸ್ಕೊಡೋಕ್ಕೆ ಹೋಗಿಲ್ಲ. ನೋಡಿ, ಡಿಸೈನ್ ಈ ಥರ ಬರುತ್ತೆ. ನೀವು ಯಾವುದೇ ಡಿಸೈನ್ ಹಾಕ್ಕೊಂಡ್ರೂ ಡಿಸ್ಟೆನ್ಸನ್ನು ಇಷ್ಟನ್ನೇ ಬಿಟ್ಕೊಳ್ಳಿ, ಸಾಕಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.